ನಮಸ್ತೆ ಫ್ರೆಂಡ್ಸ್, Gowramma cooking channelಗೆ ಸ್ವಾಗತ. ಬನ್ನಿ ಇವತ್ತು ನಾಟಿ ಕೋಳಿ ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಇದಕ್ಕೆ ಮುಂಚೆ ಏನಾದ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಕೊಡಿ, ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ. ಈಗ ನೋಡ್ಬೋದು, ಇಲ್ಲಿ ಒಂದು ಕೆ ಜಿ ನಾಟಿ ಕೋಳಿ ಚಿಕನ್ ಇದೆ. ಇದು ಎಲ್ಲೋ ಎಲ್ಲ ಕಲರ್ ಇದೆಯಲ್ಲ, ಈ ಥರ ಇದ್ದರೆ ನಾಟಿ ಕೋಳಿ ಚಿಕನ್. ಅದೆಲ್ಲ ಕಬ್ಬು ನೋಡ್ರಿ. ಇದು ಏನಪ್ಪ ಲೆಗ್ ಪೀಸಿಂದ ಒಂದು ಭಾಗ ಎಷ್ಟು ತೆಳ್ಳಗಿದೆ ನೋಡಿ, ಅದೇ ನಾಟಿ ಕೋಳಿದು ಹಂಗೆ ಬರೋದು. ಇಲ್ಲಿ ನಾವು ನೋಡ್ಬೋದು ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ ತೊಗೊಂಡಿದ್ದೀವಿ, ಚಕ್ಕೆ, ಏಲಕ್ಕಿ, ಲವಂಗ ಕೂಡ ತೊಗೊಂಡಿದ್ದೀವಿ, ಮತ್ತು ಕಾಯಿ ತೊಗೊಂಡಿದ್ದೀವಿ ಒಂದು ಅರ್ಧ. ಒಂದು ಕೆ ಜಿಗೆ ಅಷ್ಟು ಬೇಕಾಗುತ್ತೆ. ಟೊಮೊಟೊ ಎರಡು, ಒಂದು ಮೂರು ಸ್ಪೂನ್ ಖಾರದ ಪುಡಿ, ಸ್ವಲ್ಪ ಗಸಗಸೆ ತೊಗೊಂಡಿದ್ದೀವಿ, ಮತ್ತು ಪುದೀನ ಕೊತ್ತಂಬರಿ ಸೊಪ್ಪು ಕೂಡ ತೊಗೊಂಡಿದ್ದೀವಿ. ಈ ಸ್ಟವ್ ಹಚ್ಬಿಟ್ಟು ಒಂದು ಬಾಣಲೆ ಇಡೋಣ. ಬಾಣಲೆ ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ಟು ಈ ಧನಿಯಾಕಾಳು ಮಸಾಲೆ ಪದಾರ್ಥ ಇದೆಯಲ್ಲ ಅದನ್ನು ಹುರ್ಕೋಬೇಕು. ಸ್ವಲ್ಪ ಜಾಸ್ತಿ ಹುರಿಯಂಗಿಲ್ಲ, ಒಂಥರ ಬ್ರೌನ್ ಕಲರ್ ಬರೋವರೆಗೂ ಹುರ್ಕೊಂಡ್ರೆ ಸಾಕು. ಇಷ್ಟಾದಮೇಲೆ ಒಂದು ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಟ್ಟು ಈಗ ಮಸಾಲೆ ರುಬ್ಕೊಳ್ಳೋಣ. ರುಬ್ಕೊಳ್ಳೋದಕ್ಕೆ ಒಂದು ಜಾರ್ ತೊಗೊಂಡ್ಬಿಟ್ಟು ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಸೇರಿಸಿ ಚೂರು ಅರಿಶಿನ ಕೂಡ ಸೇರಿಸ್ಕೊಂಡ್ಬಿಟ್ಟು ಪೇಸ್ಟ್ ಥರ ರುಬ್ಕೊಳ್ಳೋಣ. ಸ್ವಲ್ಪ ನೀರು ಸೇರಿಸ್ಕೊಂಡ್ಬಿಟ್ಟು ಇದು ಸಪ್ರೇಟಾಗಿ ಒಂದು ಪೇಸ್ಟ್ ಹಾಕಿ ಮಾಡ್ಕೊಂಡಿದ್ದೀವಿ. ಈಗ ಮತ್ತೆ ಮಸಾಲೆ ಬಂದುಬಿಟ್ಟು ಕಾಯಿ ಮತ್ತು ಧನಿಯಾಕಾಳು ಕೂಡ ಹಾಕೊಂಡ್ಬಿಟ್ಟು ಅದು ಕೂಡ ಒಂದು ಪೇಸ್ಟು, ಮತ್ತು ಟೊಮೊಟೊ ಕೂಡ ಸಪ್ರೇಟಾಗಿ ಮಾಡ್ಕೊಂಡಿದ್ದೀವಿ, ಮೂರು ಥರದ ಪೇಸ್ಟು. ಇಲ್ಲಿ ಮತ್ತೆ ಸ್ಟವ್ ಹಚ್ಬಿಟ್ಟು ಒಂದು ಕುಕ್ಕರ್ ಕೂಡ ಬಿಸಿ ಇಟ್ಟಿದ್ದೀವಿ. ಕುಕ್ಕರ್ ಬಿಸಿ ಆದ ನಂತರ ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀವಿ, ಯಾಕಂದರೆ ಚಿಕನಲ್ಲೇ ಜಾಸ್ತಿ ನೆಣ ಇದೆ, ಅದಕ್ಕೋಸ್ಕರ. ಇಲ್ಲಿ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀವಿ ಒಂದು ಒಗ್ಗರಣೆಗೆ. ಒಗ್ಗರಣೆ ಸ್ವಲ್ಪ, ಇದು ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ. ಈ ರೀತಿ ಒಗ್ಗರಣೆ ಮಾಡ್ಕೊಂಡ್ಬಿಟ್ಟು ಈರುಳ್ಳಿದು ಹಂಗೆ ಆವಾಗ ನಾವು ನಾಟಿ ಕೋಳಿ ಚಿಕನ್ನ ಹಾಕೋಬೇಕು. ಎಣ್ಣೆಲೆ ಡೈರೆಕ್ಟ್ ಹಾಕ್ಬಾರ್ದು. ನಾಟಿ ಕೋಳಿಗೆ ಇದೇ ರೀತಿ ಈರುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಚೆನ್ನಾಗಿರುತ್ತೆ ಸಾಂಬಾರು. ಇಲ್ಲಿ ನೋಡಿ, ಈರುಳ್ಳಿ ಫ್ರೈ ಆದ ನಂತರ ನಾವು ಚಿಕನ್ ಹಾಕೊಂಡ್ಬಿಟ್ಟು ಚಿಕನ್ನ ಅಷ್ಟೇ ನೀಟಾಗಿ ತೊಳ್ಕೊಬೇಕು. ನಾಟಿ ಕೋಳಿ ಕಟ್ ಮಾಡಿಸ್ಕೊಂಬಂದಿರ್ತೀವಲ್ಲ, ಅಥವಾ ನಾವೇ ಮನೆಯಲ್ಲೇ ಕಟ್ ಮಾಡಿದ್ರು ಕೂಡ ನಾವು ನೀಟಾಗಿ ತೊಳ್ಕೊಬೇಕು. ಲಿವರ್ ಕಲರ್ ಕೂಡ ಚೇಂಜ್ ಇರುತ್ತೆ ನಾಟಿ ಕೋಳಿದು. ಬೈಲರ್ ಕೋಳಿ ಥರ ಏನಿರಲ್ಲ, ನಾಟಿ ಕೋಳಿ ಸ್ವಲ್ಪ ಚೇಂಜೇ ಬರುತ್ತೆ, ಅಂದ್ರೆ ಗಟ್ಟಿ ಕೂಡ ಇರುತ್ತೆ. ಮತ್ತು ಸ್ವಲ್ಪ ಜಾಸ್ತಿನೇ ಬೇಯಿಸ್ಬೇಕು, ಒಂದು ನಾಲ್ಕು ಸೀಟಿ ಹಿಂಗೆ ಬೇಯಿಸ್ಕೋಬೇಕು. ಸ್ವಲ್ಪ ಚೆನ್ನಾಗಿ ಫ್ರೈ ಆದ ನಂತರ ಉಪ್ಪು ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ನೋಡ್ಬೋದು ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲ, ಅದು ಕೂಡ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ಪುದೀನ, ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಹಾಕೊಂಡ್ಬಿಟ್ಟು ಒಂದು ಕುದಿ ಚೆನ್ನಾಗಿ ಕುದಿಸ್ಕೋಬೇಕು, ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಕುದಿಯೋದಕ್ಕೆ ಬಿಡೋಣ. ನೋಡಿ ಇಲ್ಲಿ ಚೆನ್ನಾಗಿ ಕುದೀತಾ ಇದೆ. ಈ ಟೈಮಲ್ಲಿ ನಾವು ಖಾರ ಹಾಕ್ಕೋಬೇಕಾಗುತ್ತೆ. ಆ ಖಾರದ ಪುಡಿ ನಾವು ಒಂದು ಕೆ ಜಿ ಚಿಕನಿಗೆ ಮೂರು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದು ಮೀಡಿಯಮ್ ಖಾರ ಇದೆ, ನಿಮ್ಮನೇಲಿ ಜಾಸ್ತಿ ಖಾರ ಇದ್ದರೆ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ಈಗ ಖಾರದ ಪುಡಿ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ ಇಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು ಕುದಿ ಕುದ್ಮೇಲೆ ನಾವು ಕಾಯಿ ಮಸಾಲೆ ರುಬ್ಬಿಟ್ಕೊಂಡು ಸಪ್ರೇಟಾಗಿ ಅದು ಕೂಡ ಹಾಕ್ಕೊಂಡು, ಮತ್ತು ಟೊಮೆಟೊ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದಲ್ಲ ಅದನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಸಾಂಬಾರಿಗೆ ನೀರು ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ಸೇರಿಸ್ಕೋಬೇಕು. ನಾವಿಲ್ಲಿ ಒಂದು ಕೆ ಜಿ ಚಿಕನ್ ಸಾಂಬಾರು ಒಂದು ಎರಡು ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀವಿ. ಅದು ಕುದ್ದ ನಂತರ ಒಂದೂವರೆ ಒಂದು ಕಾಲು ಲೀಟ್ರ್ ಹಿಂಗೆ ಆಗುತ್ತೆ, ಅಲ್ಲ ಒಂದು ಮುಕ್ಕಾಲು ಲೀಟ್ರ್ ಇಷ್ಟ ಆಗುತ್ತೆ ಸಾಂಬಾರು. ಇಲ್ಲಿ ಕುಕ್ಕರ್ನ ಕ್ಲೋಸ್ ಮಾಡಿಬಿಟ್ಟು ನಾನು ನಾಲ್ಕು ಸೀಟಿ ಕೂಗಿಸ್ಕೊತಾ ಇದ್ದೀನಿ. ಇದು ನಾಟಿ ಕೋಳಿ ಎಲ್ಲ ನೋಡ್ಬೋದು. ನಾಲ್ಕು ಸೀಟಿ ಕೂದ್ಮೇಲೆ ಸಾಂಬಾರು ಯಾವ ರೀತಿ ರೆಡಿ ಆಗೈತೆ ಅಂತ ಹೇಳ್ಬಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.